ಮುಂಡರಗಿಯಲ್ಲಿ ಕಳ್ಳತನವಾಗಿದ್ದ ಟ್ರ್ಯಾಕ್ಟರ್ ಟ್ರೇಲರ್ಗಳನ್ನು ಪತ್ತೆ ಹಚ್ಚಿದ ಪೊಲೀಸರು. ಮುಂಡರಗಿ ತಾಲೂಕಿನಲ್ಲಿ ಭಾರೀ ಸಂಚಲನ ಮೂಡಿಸಿದ್ದ ಟ್ರ್ಯಾಕ್ಟರ್ ಹಾಗೂ ಟೇಲರ್ಗಳ ಕಳ್ಳತನ ರೈತರಲ್ಲಿ ಆತಂಕಕ್ಕೆ ಸಹಜವಾಗಿ ಸಿಲುಕಿಸಿತ್ತು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮುಂಡರಗಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಸಾಕಷ್ಟು ಟ್ರ್ಯಾಕ್ಟರ್ ಹಾಗೂ ಟ್ರೈಲರ್ಗಳು ಕಳ್ಳತನವಾಗಿದ್ದು, ಈ ಪೈಕಿ ಡಂಬಳ, ಮೇವುಂಡಿ ಮತ್ತು ಕಲ್ಕೆರೆ ಗ್ರಾಮಗಳಲ್ಲಿನ ಪ್ರಕರಣಗಳನ್ನು ಪತ್ತೆ ಕಾರ್ಯವನ್ನು ಕೈಗೊಂಡಿದ್ದು, ಸದರಿ ಕಳ್ಳತನ ಪ್ರಕರಣಗಳ ಪತ್ತೆ ಕಾರ್ಯಕ್ಕೆ ಬಿಎಸ್ ನೇಮಗೌಡ ಪೊಲೀಸ್ ಅಧೀಕ್ಷಕರು ಗದಗ ಇವರು ಅಪರಾಧ ವಿಭಾಗದ ವಿಶೇಷ ತಂಡ ರಚನೆ ಮಾಡಿದ್ದು, ಎಂಬಿ ಸುಂಕದ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಗದಗ ಹಾಗೂ ಪ್ರಭುಗೌಡ್ ಕಿರೇದಳ್ಳಿ ಡಿಎಸ್ಪಿ ನರಗುಂದ ಉಪವಿಭಾಗ ಇವರು ಮಾರ್ಗದರ್ಶನದಲ್ಲಿ ಮುಂಡರಗಿ ಪೊಲೀಸ್ ಇನ್ಸ್ಪೆಕ್ಟರ್ ಮಂಜುನಾಥ್ ಕುಸುಗಲ್ ಹಾಗೂ ಪಿಎಸ್ಐ ಸುಮಾ ಗುರ್ಬಾಳ್ ಮುಂಡರಗಿ ಇವರು ನುರಿತ ಸಿಬ್ಬಂದಿಯೊಂದಿಗೆ ದಿನಾಂಕ ಹದಿನಾರು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಪತ್ತೆ ಮಾಡಿ ಕಳ್ಳತನ ಮಾಡಿದವರಿಗೆ ವಿಚಾರಣೆ ಮಾಡಿ ಸುಮಾರು ಆರು ಲಕ್ಷ ರೂಪಾಯಿ ಮೌಲ್ಯದ ಮೂರು ಟ್ರ್ಯಾಕ್ಟರ್ ಟೇಲರ್ಗಳನ್ನು ಪತ್ತೆ ಮಾಡಿ ವಶಪಡಿಸಿಕೊಂಡು ತನಿಖೆ ಕಾರ್ಯ ಮುಂದುವರಿಸಿದ್ದಾರೆ. ಸದ್ಯ ಟ್ರ್ಯಾಕ್ಟರ್ ಟ್ರೇಲರ್ಗಳನ್ನು ಪತ್ತೆ ಮಾಡಲು ಶ್ರಮಿಸಿದ Mundargi police inspector Manjunath Kusugal, police sub inspector Suma Gurbal ಮತ್ತು ಎಎಸ್ಐಗಳಾದ ಎಸ್ ಟಿ ಕಡ್ಬಿನ್, ವಿಐ ತಂಟ್ರಿ ಮತ್ತು ಅಪರಾಧ ವಿಭಾಗದ ವಿಶೇಷ ತಂಡದ specialist Jafar Bacheri, Avinash Singh Byali, H K Nadaf, Subhash Hadapad, Parashuram Rathod, Basavaraj Banakar, Mallikarjun Bannikoppa, Mahesh Golgolki, Mahesh Hugar, Hanumantha Dambal, Ashok Kelar, Basavaraj Uppar, Sharanappa, Nagendra Goud, Ningappa Pujar, Suresh Sutar, Parashuram Dharwad, Muttanna Pujar ಇವರಿಗೆ ಗದಗ ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ಬಿಎಸ್ ನೇಮಗೌಡ ಮತ್ತು ಹೆಚ್ಚುವರಿ ಅಧೀಕ್ಷಕರಾದ ಎಂಬಿ ಸುಂಕದ್ರವರು ಮುಂಡರಗಿ ಪೊಲೀಸ್ ಕಾರ್ಯಕ್ಕೆ ಪ್ರಶಂಸೆ ವ್ಯಕ್ತಪಡಿಸಿ ಸೂಕ್ತ ಬಹುಮಾನ ಘೋಷಿಸಿದರು. ಈ ಸಂದರ್ಭದಲ್ಲಿ ಮುಂಡರಗಿ ತಾಲೂಕು ರೈತ ಸಂಘಟನೆಗಳು ಪೊಲೀಸರ ಕಾರ್ಯಕ್ಕೆ ಸನ್ಮಾನಿಸಿ ಗೌರವಿಸಿದರು. ಇನ್ನು ಕೆಲವೊಂದಿಷ್ಟು ಪ್ರಕರಣಗಳು ಬಾಕಿ ಇದ್ದು, ಆದಷ್ಟು ಶೀಘ್ರವೇ ಅವುಗಳನ್ನು ಕೂಡ ಪತ್ತೆ ಮಾಡಿ ಕಳ್ಳತನ ಪ್ರಕರಣಗಳನ್ನು ಪಟ್ಟ ಹಾಕುವಲ್ಲಿ ಯಶಸ್ವಿಯಾಗಲಿದೆ ಎಂದು ಹಾರೈಸಿದರು.
ಮುಂಡರಗಿ ತಾಲೂಕಿನಲ್ಲಿ, ಗದಗ ಜಿಲ್ಲೆಯಲ್ಲಿ ಮುಂಡರಗಿ ತಾಲೂಕು ಅತ್ಯಂತ ಭೀಕರ ಬರಗಾಲದಿಂದ ತತ್ತರಿಸ್ತಾ ಇದೆ. ನಾವು ರೈತರು ಸಾಕಷ್ಟು ಬಾರಿ ಮುಂಡರಗಿ ಪೊಲೀಸ್ ಸಿಬ್ಬಂದಿಗೆ ಸಾಕಷ್ಟು ಮೋಟರ್ ಕಳವು, ಕೇಬಲ್ ಕಳವು, ಸ್ಟಾರ್ಟರ್ ಕಳವು, ಟ್ರ್ಯಾಕ್ಟರ್ ಇಂಜನ್ ಕಳವು, ಟ್ರ್ಯಾಕ್ಟರ್ ಟೇಲರ್ ಕಳವು ಅಂತ ಹಲವಾರು ಬಾರಿ ಮನವಿ ಕೊಟ್ಟು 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 ಹೇಳ್ಕೊಂಡು ಸಾಕಾಗೈತಿ. ಅವರು ಪಾಪ ನಿಂತ ಸತತ ಪರಿಶ್ರಮದಿಂದ, ಯಾಕಂದ್ರೆ ಕಳವು ಮಾಡಿದ ದೌಡ ಅಷ್ಟು ಸಿಗೋದು ಕಷ್ಟ ಇವತ್ತು ದಿನಮಾನಗಳಲ್ಲಿ, ಏನೆಲ್ಲ ಮೋಸ ಮಾಡ್ತಾರೆ. ಹಾಗಾಗಿ ಅಂಥದ್ರಲ್ಲಿ ಶ್ರಮಪಟ್ಟು ತಮ್ಮೆಲ್ಲ ಇಲಾಖೆ ಸಿಬ್ಬಂದಿ ವರ್ಗದವರು ಕೂಡ ಸಹಕಾರ ಮಾಡಿ ನಮ್ಮ ರೈತರು ಇವತ್ತು ಒಂದೊಂದು ಟ್ರ್ಯಾಕ್ಟರ್ ಟೇಲರ್ ತಗೋಬೇಕಂದ್ರೆ ಕಣ್ಣೀರು ಕಪಾಳಕ್ಕೆ ಬಂದಿರ್ತಾವ. ಭಾಳ ಐವತ್ತು ಸಾವಿರ ರೂಪಾಯಿ ಕೊಟ್ಟು ಡಿಮಾಂಡ್ ಮಾಡಿ ಟ್ರ್ಯಾಕ್ಟರ್ ತುಂಬ ತಂದಿರ್ತೀವಿ ಟೇಲರ್ ಇವತ್ತಿನ ಕಾಲ ದಿನಮಾನದಲ್ಲಿ. ಹಾಗಾಗಿ ನಮ್ಮ ಇಲಾಖೆ ಎಲ್ಲ ಸಿಬ್ಬಂದಿ ಸಹೋದರ ತರ ಅದಾರ ಅವರೆಲ್ಲ. ಇವತ್ತು ಟೋಟಲ್ ಎಷ್ಟು ಒಂದು ಇಪ್ಪತ್ತು ಟೇಲರ್ ಇವತ್ತು ಇವತ್ತು ನಾಲ್ಕು ಟೇಲರ್ ಅದಾವು, ಇನ್ನೂ ಸುಮಾರು ಟೇಲರ್ಗಳು ಕಳವಾಗ್ಯಾವು. ಅವನು ಪತ್ತೆ ಹಚ್ಚಕ್ಕ ನಾವೆಲ್ಲ ರೈತರು ಸೇರಿ ಸಪೋರ್ಟ್ ಮಾಡಿದ್ರೆ ಅವರೆಲ್ಲ ಪ್ರತಿ ನೀನು ಸಹಕಾರ ಆಗುತ್ತಾ. ಯಾಕಂದ್ರೆ ಒಂದೂರಾಗ ಹೋಗಿರ್ತೈತಿ, ನಾವು ರೈತರು ಮುಚ್ಚಿಟ್ಕೊಂಡಿರ್ತೀವಿ, ಅದು ಗೊತ್ತಲ್ಲ. ಒಬ್ರದೊಬ್ರು ಪಕ್ಕದ ಹಳ್ಳಿ ಬೇರೆ ಜಿಲ್ಲಾದಾಗ ಎಲ್ಲರೂ ಹೋಗಿದ್ರ ದಯವಿಟ್ಟು ಅಂತ ಕೂಡ ಸಹಕಾರ ಮಾಡಿಲ್ಲ. ನಾವೆಲ್ಲ ಸಿಬ್ಬಂದಿ ವರ್ಗಕ್ಕ ರೈತರು ಮತ್ತು ಟ್ರ್ಯಾಕ್ಟರ್ ಮಾಲಕ ಸಂಘದವ್ರು ಎಲ್ಲರೂ ಸನ್ಮಾನ ಮಾಡೋಣ ಅಂದಿದ್ಕ ನಮ್ಗೊಂದು ಖುಷಿ ಆತ. ನಮ್ಮ ತಾಲೂಕಿನಲ್ಲಿ ಇಂಥ ಅಧಿಕಾರಿಗಳದಾರ, ನಾವು ಅವ್ರನ್ನ ಸ್ವಲ್ಪ ಗೌರವಿಸ್ಬೇಕಂತ ಅಂತಂದು ಹೇಳಿದ ಕೂಡ ನಮ್ಮ ಸಿ ಪಿ ಸಾಹೇಬ್ರು ಒಪ್ಕೊಂಡ್ರು ಮತ್ತು ಡಿ ಎಸ್ ಸಾಹೇಬ್ರು ಒಪ್ಕೊಂಡ್ರು, ಮಾಡಿ ನಿಮ್ಮ ಅಭಿಪ್ರಾಯ ಅಂತಂದ್ರೆ. ಹಾಗಾಗಿ ದಯವಿಟ್ಟು ಮಾಡಕತ್ತಿ ಶಾಂತ ರೀತಿಯಿಂದ. ನಮ್ಗೆ ಇದ್ರಾಗ ನಾಲ್ಕು ಮಂದಿ ಸಾಹೇಬ್ರು ಅದಾರ. ಸಿ ಪಿ ಐ ಸಾಹೇಬ್ರು, ಅಡಿಷನಲ್ ಎಸ್ ಪಿ ಸಾಹೇಬರು ಮತ್ತು ಡಿ ಎಸ್ ಸಾಹೇಬರು ಮತ್ತು ಪಿ ಎಸ್ ಐ ಮೇಡಮ್ ಅದಾರ. ಅದ್ರ ಜೊತೆ ನಮ್ಮೆಲ್ಲ ಟ್ರ್ಯಾಕ್ಟರ್ ಮಾಲಕರು, ನಮ್ಮೆಲ್ಲ ಹುಡುಗರು, ರೈತ ಹುಡುಗರು ಸೇರಿ ಒಬ್ಬ ಕ್ರೈಮ್ ಬ್ರಾಂಚ್ನವ್ರು ಒಬ್ರು ಯಾರು ಮಾಡೋಣ ಅಂದಿದ್ದಕ್ಕೆ ಬಚ್ಚೇ ಸರ್ ಅಂತ ಹೆಸರು ಬಂತು. ಹಂಗಾಗಿ ನಾವು ಅವ್ರನ್ನೂ ಕೂಡ ಕೂಡ ಇವತ್ತು ನಾನು ಸನ್ಮಾನ ಮಾಡ್ತೀವಿ. ದಯವಿಟ್ಟು ಅವರು ಬರ್ಬೇಕು.